ಎಲ್ರಿಗೂ ನಮಸ್ಕಾರ. ನಾವು ಜೀವ ಚೈತನ್ಯ ಕೃಷಿ ಅನ್ನೋ ಒಂದು ಪದ್ಧತಿ ಬಗ್ಗೆ ಒಂದು ಕಾನ್ಫರೆನ್ಸನ್ನು ಇಟ್ಕೊಂಡಿದ್ದೀವಿ. ಬಯೋಡೈನಮಿಕ್ ಫಾರ್ಮಿಂಗ್ ಅಂತ ಕರಿತೀವಿ ಈ ಪದ್ಧತಿಯನ್ನು. ನೂರು ವರ್ಷಗಳ ಹಳೆ ಪದ್ಧತಿ ಇದು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ರುಡಾಲ್ಫ್ ಸ್ಟೈನರ್ ಅನ್ನುವಂಥ ಒಬ್ಬ ದಾರ್ಶನಿಕರು ಈ ಪದ್ಧತಿ ಬಗ್ಗೆ ಮಾತಾಡಿದರು. ಅವರು ಸುಮಾರು ನಾಲ್ಕು ವರ್ಷ ಕೃಷಿಯ ಬಗ್ಗೆ, ಕೃಷಿಯಲ್ಲಿ ಆಗ್ತಾ ಇರುವಂತಹ ದುಷ್ಪರಿಣಾಮಗಳ ಬಗ್ಗೆ ಆ, ಒಂದು ರಿಸರ್ಚನ್ನೇ ಮಾಡ್ತಾರೆ. ಆಗ ಭಾರತದಿಂದ ಹಲವಾರು ವಿಚಾರಗಳನ್ನು ಅವರು ತಗೊಂಡು ಹೋಗ್ತಾರೆ. ಅದನ್ನೆಲ್ಲ ಸೇರಿಸಿ ಈ ಪದ್ಧತಿಯನ್ನ ಅವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಒಂದು ಲೆಕ್ಚರ್ ಮೂಲಕ ಕೊಡ್ತಾರೆ. ನಾವು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ಭಾಷಣಕ್ಕೆ ನೂರು ವರ್ಷ ಆಗ್ತಾ ಇರುವಂಥ ಸಂದರ್ಭದಲ್ಲಿ, ಹಾಗೇನೆ ನಮ್ಮ ಸಂಸ್ಥೆ ಅಂದರೆ ಜೀವ ಚೈತನ್ಯ ಕೃಷಿ ಬಯೋಡೈನಮಿಕ್ ಅಸೋಸಿಯೇಷನ್ ಆಫ್ ಇಂಡಿಯಾಗೆ ಇಪ್ಪತ್ತೈದು ವರ್ಷ ಆಗ್ತಿದೆ. ಈ ಒಂದು ಸಂದರ್ಭದಲ್ಲಿ ಈ ಎರಡೂ ಒಂದು ಸುಸಂಧಿ ಅಂತ ಕರಿಬೋದು. ಇಪ್ಪತ್ತೈದು ವರ್ಷಗಳ ಸಂಸ್ಥೆದು ಮತ್ತು ನೂರು ವರ್ಷಗಳ ಈ ಭಾಷಣದ್ದು ಎರಡನ್ನೂ ನಾವು ಆ ಒಂದು ಕಾನ್ಫರೆನ್ಸ್ನ ಮೂಲಕ ನಾವು ಇಡೀ ದೇಶದಲ್ಲಿ ಈ ಪದ್ಧತಿನ ತಗೊಂಡು ಹೋಗಬೇಕು ಅನ್ನುವಂಥ ಒಂದು ಆಲೋಚನೆಯನ್ನು ಇಟ್ಕೊಂಡು ಈ- ಈ ಒಂದು ಕಾನ್ಫರೆನ್ಸ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಬೆಂಗಳೂರಿನ ಇಂಟರ್ನ್ಯಾಷನಲ್ ಸೆಂಟರ್ ದೊಮ್ಲೂರಿನಲ್ಲಿರುವಂಥ ಈ ಒಂದು ಆ, ಮ್, ಜಾಗದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ರೈತರು ಮತ್ತು ಯಾರ್ಯಾರು ಈ ಪದ್ಧತಿಯನ್ನು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಿದ್ದಾರೆ ಅವರು ದಿಗ್ಗಜರು, ಮತ್ತು ಯಾರಿಗೆ ಕೃಷಿ ಪದ್ಧತಿಯಲ್ಲಿ ಒಂದು ಹೊಸತನವನ್ನು ಕಾಣಬೇಕು, ಸಾವಯವ ಕೃಷಿ ಪದ್ಧತಿಯಲ್ಲೇ ಒಂದು ಇನ್ನೂ ಅತ್ಯುತ್ತಮವಾದಂಥ ಪದ್ಧತಿ ಬಗ್ಗೆ ತಿಳ್ಕೋಬೇಕು ಅನ್ನುವಂಥ ಎಲ್ಲ ಜಿಜ್ಞಾಸುಗಳು ಯಾರಿದ್ದಾರೆ ಅವರೆಲ್ಲರೂ ಸಹ ನಾವು ಈ- ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸುಮಂತ್ ಅಂತ. ಈ ಈ ಒಂದು ಸಂಸ್ಥೆಯ ಅಡ್ಮಿನ್ ಸೆಕ್ರೆಟರಿ ನಾನು.